ದ್ವಿಚಕ್ರ ವಾಹನ ವಿತರಣೆ ಮಾಡ್ತಾ ಇದ್ದೀವಿ. ಸದರಿ ಕಾರ್ಯಕ್ರಮಕ್ಕೆ ಶಾಸಕರು ವಿಧಾನಸಭಾ ಕ್ಷೇತ್ರ ಮಾಲೂರವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಮೇಡಮ್ಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಸರ್ಗೆ ಒಂದೆರಡು ಮಾತು ಇದ್ರ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇದ್ರ ಬಗ್ಗೆ ಸ್ಕೀಮ್ ಬಗ್ಗೆ ಹೇಳಿ. ಯಾರು ಕೊಡ್ತಾ ಇದ್ದೀವಿ?
ವಿಕಲಚೇತನ, ವಿಕಲಚೇತನ, ಅಂಗವಿಕಲ.
ಹಂಗಾಗಿತ್ತಲ್ಲ.
ವಿಶೇಷ ಚೇತನ.
ಇದೆಲ್ಲ ತಕತ್ತಾಗೆ ಬರ್ತೀನಿ, ಕೂತ್ಕೋ ನೀನು.
ಸ್ವಲ್ಪ ಹಿಂದೆ ಬಾ.
ಮಾಡಿ.
ಏ, ನೀನ್ ಹಿಂಗೆ ಬಾ, ಬನ್ನಿ ಈ ಕಡೆ.
ಹಿಂದಕ್ಕೆ ಹೋಗು.
ಗಾಡಿಗಳು ಕರ್ಕೊಂಡು ನೀನು ಈ ಕಡೆ ಬಾ. ಗಾಡಿಗಳು ಕತೆ ಕೊಟ್ಬಿಡ್ತು ಯಾರು. ಹಾ, ಕತ್ಸ್ಬಿಡು, ಹೆಂಗ್ ಕತ್ಸ್ಬಿಡು. ಎಷ್ಟೊತ್ತಾಗ ನೀನೇ ಕೇಳಿಸ್ತೀಯ. ರೆಡಿ ಇದೆಯಾ ಅಲ್ಲಿ? ಎಷ್ಟೊತ್ತಾಗ್ತದೆ ಬರೋದು?
ಮೇಡಮ್.
ಎಲಿಮೆಂಟ್ಸ್ ಈಗಲೇ ಕೊಟ್ಬಿಡ್ತೀವಪ್ಪ. ಈಗ ತರಿಸ್ತಾ ಇದ್ರಂತೆ, ಈಗಲೇ ಕೊಟ್ಬಿಡ್ತೀವಿ.
ಹಿಡ್ಕೊ.
ಪ್ಲಾನ್ ಮಾಡ್ಬೇಕು.
ಜಿಲ್ಲೆಯಲ್ಲಿ ನಮ್ಮ SP ಅವರ ಮಾಡಿಸಿರುವಂತಹ ಒಂದು ಕಾನೂನು ಸುವ್ಯವಸ್ಥೆಯ ನಿಟ್ಟಿನಲ್ಲಿ ಮಾಲೂರು ತಾಲೂಕಿನಾದ್ಯಂತ 2000 ಹೆಲ್ಮೆಟ್ಗಳನ್ನ ಸಾರ್ವಜನಿಕರಿಗೆ ನೀಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕೊಟ್ಟೆ ಬಾರ್ಸಂತೆ ಅವರು ನಡೆದುಕೊಳ್ಳೋದು ರೀತಿ. ಮತ್ತೆ ಅವರು ಮತ್ತೆ ಅವರ ಮಗ ಸುನೀಲ್ ನಂಜೇಗೌಡರು ಸಹ ಈ ಒಂದು ಎಲ್ಲ ಬದುಕನ್ನ ಕಟ್ಕೊಳ್ಳುವಂತ ನಿಟ್ಟಿನಲ್ಲಿ ಬದುಕನ್ನ ಕಟ್ಕೊಡ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಜಾತಿ ಇಲ್ಲ, ಮತ ಇಲ್ಲ, ಕುಲ ಇಲ್ಲ, ಭೇದ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಇವತ್ತು ಆ ವಿಕಲಚೇತನರಿಗೆ 10 ಗಾಡಿಗಳನ್ನ ಕೊಟ್ಟು ಫುಲ್ ಟ್ಯಾಂಕ್ ಪೆಟ್ರೋಲ್ ಅನ್ನ ಹಾಕಿಸಿ ಮತ್ತೆ ಅವರಿಗೆ ಹೆಲ್ಮೆಟ್ ಸುರಕ್ಷತಾ ಪರಿಕರಗಳನ್ನ ಕೊಡುವಂತದ್ದು ಮಾಡುವಂತ ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ದಾರೆ.
ರಮೇಶ್ ಎಲ್ಲಿ? ರಮೇಶ್ ಎಲ್ಲಿ?
ಇವರು ನೋಡಿ, ಸ್ವಲ್ಪ ಡಬಲ್ ಗ್ರಾಜುಯೇಟ್, ಹೋಗಕ್ ಓಡಾಡಕ್ಕೆ ಪಾಪ ಕಷ್ಟ ಇತ್ತು ಅಂತ ಅವರಿಗೆ ಬೆಡ್ಶೆಟ್ಟಳ್ಳಿಯಿಂದ ಶೀಘ್ರವಾಗಿ ಒಂದು ನನ್ನ ವಾರ್ಡ್ನ ಅಂಬೇಡ್ಕರ್ ಕಾಲೋನಿಯ ವೆಂಕಟೇಶಪ್ಪ ಅಂತ ಹೇಳಿ ಅವ್ರಿಗೂ ಸಹ ಒಂದು ಕಾಲ್ ತೆಗೆದು ಬಿಟ್ಟಿದ್ರು. ಅವ್ರಿಗೂ ಸಹ ಅಂಬೇಡ್ಕರ್ ಕಾಲೋನಿಯಿಂದ ಒಂದು.
ರಮೇಶ್, ತುಂಬಾ thanks.
ವಿಕಲಚೇತನರನ್ನ ಗುರುತಿಸಿ ಸಮಾಜದಲ್ಲಿ ನಾವು ಯಾವುದಲ್ಲೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಅವಕಾಶ ಕೊಡೋದಕ್ಕೆ ಸರ್ಕಾರ ಕೂಡ ಸುಮಾರು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಕೊಡ್ತಾ ಇದೆ. ಅದೇ ರೀತಿ ನಾವು ಕೂಡ ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಾಲೂರು ತಾಲೂಕಲ್ಲಿ ನಾವು ಇಂಥವರನ್ನು ಗುರುತಿಸಿ ಇವರಿಗೆ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಬರೋದು ಬೇರೆ, ಅದಕ್ಕೆ ಆದ ಒಂದು ಯೋಜನೆಗಳು, ಕಾರ್ಯಕ್ರಮಗಳನ್ನ ಸರ್ಕಾರ ರೂಪಿಸಿದೆ. ಆದರೆ ನಾನು ಮಾಲೂರು ತಾಲೂಕಲ್ಲಿ ಶಾಸಕರ ನಿಧಿಯಿಂದ ನನಗೇನು ವರ್ಷಕ್ಕೆ 2 ಕೋಟಿ ಬರ್ತದೆ, 2 ಕೋಟಿನ 2 ಕೋಟಿ ಬರ್ತದೆ, 5% ಅಲ್ಲ.
ಅದ್ರಲ್ಲಿ 5%.
ನಾನು ಹೇಳೋದೇನಂದ್ರೆ 2 ಕೋಟಿಯಲ್ಲಿ ಕನಿಷ್ಠ ಒಂದು 25 ಲಕ್ಷ ಆದ್ರೂ ಈ ವಿಕಲಚೇತನರಿಗೆ ರಿಸರ್ವ್ ಮಾಡಬೇಕು ಅಂತೇಳಿ ನಾನು ತಗೊಂಡಂತ ತೀರ್ಮಾನ. ಇವತ್ತು ನಾವು 10 ಗಾಡಿಗಳನ್ನ ವಿಕಲಚೇತನರನ್ನ ಗುರುತಿಸಿ 10ರಲ್ಲಿ 9 ಇವತ್ತು ಡೆಲಿವರಿ ಆಗ್ತಾ ಇದೆ. ವಿಕಲಚೇತನರು ನೀವು ಯಾರು ಕೂಡ ನೀವು ಯಾವುದಲ್ಲೂ ಕೂಡ ಕಡಿಮೆ ಇದ್ದೀವಿ ಅಂತಲೇ ಅನಿಸ್ಬಾರ್ದು. ಇವತ್ತು ನಮ್ಮ ದೇಶದಲ್ಲಿ ಮೊನ್ನೆ ತಾನೇ ವರ್ಲ್ಡ್ ಕಪ್ ಅನ್ನು ಗೆದ್ದಿದ್ದು ಕೂಡ ನೀವು ನೆನಪು ಮಾಡ್ಕೋಬೇಕು.